ಎಲ್ಲರಿಗೂ ನಮಸ್ತೆ. ಸಂಕಷ್ಟ ಚತುರ್ಥಿ 2024 ವ್ರತದ ದಿನಾಂಕ, ಸಮಯ, ಆಚರಣೆ, ಮಹತ್ವ, ಲಾಭದ ಬಗ್ಗೆ ತಿಳಿಯಿರಿ. ಪ್ರತಿ ತಿಂಗಳು ಬರುವ ಸಂಕಷ್ಟಿಯ ದಿನ ಉಪವಾಸ ಮಾಡುವ ಭಕ್ತರ ಸಂಖ್ಯೆಯೇನು ಕಡಿಮೆ ಇಲ್ಲ. ಇದೇ ರೀತಿ ಈ ತಿಂಗಳಲ್ಲಿ ಮತ್ತೊಂದು ಸಂಕಷ್ಟಿ ಬರುತ್ತಿದೆ. ಈ ಬಗ್ಗೆ ತಿಳಿದುಕೊಳ್ಳಿ. ಅಖುರಥ ಸಂಕಷ್ಟಿ. ಈ ಸಂಕಷ್ಟ ಚತುರ್ಥಿಯು ವಿಶೇಷ ಚತುರ್ಥಿಯಾಗಿದ್ದು, ಜನರು ಗಣೇಶನನ್ನು ಪೂಜಿಸುತ್ತಾರೆ ಮತ್ತು ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಸಮಯದಲ್ಲಿ ಆಚರಿಸಲಾಗುತ್ತದೆ. ಅದೇ ರೀತಿ ಡಿಸೆಂಬರ್ ತಿಂಗಳ ಚತುರ್ಥಿಯನ್ನು ಬುಧವಾರ ಡಿಸೆಂಬರ್ 18, 2024ರಂದು ಆಚರಿಸಲಾಗುತ್ತೆ. ಈ ದಿನವನ್ನು ಅನೇಕ ಭಕ್ತರು ಆಚರಿಸುತ್ತಾರೆ. ಎಲ್ಲ ಅಡೆತಡೆಗಳನ್ನು ತೊಡೆದುಹಾಕಲು ಮತ್ತು ಸಂಪತ್ತು ಹಾಗೂ ಬುದ್ಧಿವಂತಿಕೆಯನ್ನು ತರಲು ಸಹಾಯ ಮಾಡುವ ದೇವರಾದ ಗಣೇಶನನ್ನು ಪೂಜಿಸಲು ಅಖುರಥ ಸಂಕಷ್ಟಿಯ ದಿನ ಪ್ರಸಿದ್ಧವಾಗಿದೆ. 2024ರಲ್ಲಿ ಅಖುರಥ ಸಂಕಷ್ಟಿ ಚತುರ್ಥಿಯಂದು ಚಂದ್ರೋದಯವನ್ನು ರಾತ್ರಿ 8:54ಕ್ಕೆ ನಿರೀಕ್ಷಿಸಲಾಗಿದೆ. sankashti chaturthi ವ್ರತದ ದಿನ ಉಪವಾಸ ಮಾಡುವುದರಿಂದ ಜನರು ಶಾಂತಿ, ಸಮೃದ್ಧಿ ಗಳಿಸಲು ಮತ್ತು ತೊಂದರೆಗಳಿಂದ ಮುಕ್ತರಾಗಬೇಕೆಂಬ ಭಾವನೆಯನ್ನು ಹೊಂದಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಅಖುರಥ ಸಂಕಷ್ಟಿ ಚತುರ್ಥಿ ಮಹತ್ವ. ಸಂಕಷ್ಟಿ ಪದಕ್ಕೆ ಅರ್ಥ ಎಂದರೆ ಅಡೆತಡೆಗಳಿಂದ ಮುಕ್ತಿ ಎಂದರ್ಥ ಮತ್ತು ಗಣೇಶನ ವಿಶೇಷಣವಾದ ಅಖುರಥವು ಇಲಿಯನ್ನು ತನ್ನ ವಾಹನವನ್ನಾಗಿ ಹೊಂದಿರುವವನು ಎಂದು ಸೂಚಿಸುತ್ತದೆ. ಭಕ್ತರು ತಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸವಾಲುಗಳನ್ನು ಜಯಿಸಲು ಈ ದಿನದಂದು ಗಣಪತಿಯನ್ನು ಪೂಜಿಸುತ್ತಾರೆ. ಗಣಪತಿಯು ಮೋದಕ ಮತ್ತು ಕೆಂಪು ಹೂವುಗಳನ್ನು ಇಷ್ಟಪಡುವ ಕಾರಣ ಭಕ್ತರು ಈ ಎರಡೂ ವಸ್ತುಗಳನ್ನು ಅರ್ಪಿಸಬಹುದು. ಅಡೆತಡೆಗಳ ನಿವಾರಣೆ. ಗಣೇಶನ ಆರಾಧನೆಯು ಜೀವನದ ವಿವಿಧ ಅಂಶಗಳಲ್ಲಿ ಅಡಚಣೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ. ಉಪವಾಸ ಮತ್ತು ಪ್ರಾರ್ಥನೆಯು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ, ಆಂತರಿಕ ಶಾಂತಿಯನ್ನು ಉತ್ತೇಜಿಸುತ್ತದೆ. ಸಮೃದ್ಧಿಯನ್ನು ಆಕರ್ಷಿಸುವುದು. ಗಣೇಶನ ಆಶೀರ್ವಾದವು ಯಶಸ್ಸು ಮತ್ತು ಸಂಪತ್ತನ್ನು ತರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಸುಧಾರಿತ ಆರೋಗ್ಯ ಮತ್ತು ಯೋಗಕ್ಷೇಮ. ವ್ರತಕ್ಕೆ ಸಂಬಂಧಿಸಿದ ಸಾತ್ವಿಕ ಆಹಾರ ಮತ್ತು ಧ್ಯಾನವು ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯಕ್ಕೆ ಸಹಾಯ ಮಾಡುತ್ತದೆ. ಬಯಕೆಗಳ ಈಡೇರಿಕೆ, ವೃತ್ತಿ, ಮದುವೆ ಅಥವಾ ಶಿಕ್ಷಣದಲ್ಲಿ ಯಶಸ್ಸಿನಂತಹ ನಿರ್ದಿಷ್ಟ ಆಶೀರ್ವಾದಗಳನ್ನು ಪಡೆಯಲು ಭಕ್ತರು ಸಾಮಾನ್ಯವಾಗಿ ಈ ವ್ರತವನ್ನು ಆಚರಿಸುತ್ತಾರೆ. ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ಗಣೇಶಾಯ ನಮಃ.